ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಾನತೆಯ ಪ್ರತಿಪಾದಕರಾದಂಥ ಬಸವಾದಿ ಶರಣರು ಯಾವುದರಲ್ಲೂ ಭೇದವನ್ನು ಎಣಿಸುವರಲ್ಲ. ಪ್ರಕೃತಿ ಯಾರಿಗೂ ಎಂದೂ ಭೇದವನ್ನು ಮಾಡಿದ್ದೇ ಇಲ್ಲ. ಗಾಳಿ, ಬೆಳಕು, ನೀರು, ಬೆಂಕಿ ಒಂದೊಂದು ಜನಾಂಗಕ್ಕೆ, ಒಂದೊಂದು ವರ್ಗಕ್ಕೆ ಅಥವಾ ಒಂದೊಂದು ಧರ್ಮಕ್ಕೆ ಭಿನ್ನ ಭಿನ್ನವಾಗಿ ಏನು ಅದು ಇಲ್ಲ. ಆದರೆ ಈ ಪ್ರಕೃತಿಯನ್ನು ಸರಿಯಾಗಿ ಅರಿತುಕೊಳ್ಳದ ಮನುಷ್ಯ ಮಾತ್ರ ತಮ್ಮ ತಮ್ಮಲ್ಲೇ ಭಿನ್ನ ಭೇದವನ್ನು ಮಾಡ್ತಾ ಇರೋದನ್ನು ನಾವು ಇವತ್ತಿಗೂ ನೋಡ್ತಾ ಇದ್ದೇವೆ. ಬಣ್ಣಗಳಿಂದ ಭಿನ್ನವಾಗಿದ್ದರೆ ಅವರ ಆರ್ಥಿಕ ಸ್ಥಿತಿ ಹಿನ್ನೆಲೆಯಲ್ಲಿ ಕೂಡ ಅವರನ್ನ ಭಿನ್ನ ಭಿನ್ನವಾಗಿ ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ತನ್ನ ಹೆಂಡತಿಯನ್ನು ಕೂಡ ಕನಿಷ್ಠ ತಾನು ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಈಗಾಗಲೇ ಬಂದು ಬಿಟ್ಟಿದೆ. ಗಂಡು ಶ್ರೇಷ್ಠ, ಹೆಣ್ಣು ಕನಿಷ್ಠ ಅನ್ನುವಂಥ ಭಾವನೆ ಕೂಡ ಜಗತ್ತಿನಾದ್ಯಂತ ಬಂದು ಬಿಟ್ಟಿದೆ ಈಗಾಗಲೇ. ಇದನ್ನು ಹೋಗಲಾಡಿಸಲಿಕ್ಕೆ 12ನೇ ಶತಮಾನದಲ್ಲಿ ಶರಣರು ಬಹುವಾಗಿ ಶ್ರಮಿಸಿದರು. ಅನೇಕ ದೃಷ್ಟಾಂತಗಳ ಮೂಲಕ, ಚಿಂತನೆಗಳ ಮೂಲಕ ಜನರನ್ನ ಪ್ರಜ್ಞಾವಂತರಾಗಿ ಏನು ಮಾಡಲು ಅಹರ್ನಿಶ ಅವರು ಶ್ರಮಿಸಿದರು. ಅವರ ಮಾತುಗಳನ್ನು ನಾವು ನಿಜಕ್ಕೂ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಸಮೃದ್ಧವಾಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಸತಿ ಮತ್ತು ಪತಿ ಇಬ್ಬರು ಜೊತೆಗೂಡಿ ಹೊರಟಾಗಲೇ ಬದುಕಿನ ಬಂಡಿ ಸಾಗಲಿಕ್ಕೆ ಸಾಧ್ಯ. ಕಡೆಗಿಲ್ಲದ ಬಂಡಿ ಒಡೆಗಡದೆ ಮಾಬುದೇ ಕಡೆಗಿಲು ಬಂಡಿಗೆ ಆಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗಿಲು ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯವರು ಹೇಳುವಂತೆ ಈ ಹೆಣ್ಣು ಎರಡು ಬಂಡಿಯ ಗಾಲಿಗಳು ಹೀಗೆ ಸಮನಾಗಿ ಹೋದರೆ ಬದುಕಿನ ಬಂಡಿ ಸಾಗಿಸಲಿಕ್ಕೆ ಸಾಧ್ಯವೋ, ಹಾಗೆ ಜೀವನವೆಂಬ ಬಂಡಿಯನ್ನ ಸಾಗಿಸಲಿಕ್ಕೆ ಗಂಡ ಮತ್ತು ಹೆಂಡತಿ ಜೊತೆಯಾಗಿ ಹೋಗಲೇಬೇಕಾಗ್ತದೆ. ಅವುಗಳಿಗೆ ವಿವೇಕದ ಕೀಲಿರಬೇಕಾಗ್ತದೆ. ವಿವೇಕದ ಕೀಲು ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಆ ಬಂಡಿ ಒಗ್ಗಾಲಿ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗೆ ಹೆಣ್ಣು ಮತ್ತು ಗಂಡುವಿನ ನಡುವೆ ಸಾಮರಸ್ಯ, ಪ್ರೀತಿ, ಸೌಹಾರ್ದತೆ ಜೊತೆ ಜೊತೆಗೆ ನಾವಿಬ್ಬರು ಸಮಾನ ಅಂತಕ್ಕಂಥ ಮನೋಭಾವ ಬರಲೇಬೇಕಾಗಿದೆ. ಆದರೆ ಎಲ್ಲ ದೇಶಗಳಿಗಿಂತಲೂ ಹೆಚ್ಚಾಗಿ ಭಾರತೀಯರಲ್ಲಿ ಹೆಣ್ಣು ಕೀಳು ಗಂಡು ಮೇಲು ಅಂತಕ್ಕಂಥದ್ದು ಬಂದುಬಿಟ್ಟಿದೆ. ಮೂಲದಲ್ಲಿ ದ್ರಾವಿಡ ಭಾಗದವರಾದ ನಮ್ಮಲ್ಲಿ ಹೆಣ್ಣೇ ಶ್ರೇಷ್ಠ, ಗಂಡು ಕನಿಷ್ಠ ಅಂತ ಏನಲ್ಲ. ಹೆಣ್ಣೆ ಮನೆಯ ಯಜಮಾನಿಯಾಗಿದ್ಲು, ಆಕೆ ಮನೆಯನ್ನ ತೂಗಿ ನೋಡತಕ್ಕಂಥ ಶಕ್ತಿ ಹೊಂದಿದ್ದಳು ಅನ್ನುವುದನ್ನ ಚರಿತ್ರೆ ನಿರೂಪಿಸಿಬಿಟ್ಟಿದೆ. ಆದರೆ ಆಮೇಲೆ ಅನಂತರ ಬಂದಂಥ ಆರ್ಯರು ಹೆಣ್ಣು ಕನಿಷ್ಠ ಗಂಡು ಶ್ರೇಷ್ಠ ಅಂತಕ್ಕಂಥ ಮನೋಭಾವನ ನಮ್ಮಲ್ಲಿ ಬಿತ್ತಿ ಈಗ ಇಲ್ಲಿರ್ತಕ್ಕಂಥ ದ್ರಾವಿಡರು ಕೂಡ ಆರ್ಯರ ಮನೋಭಾವನ ನಾವು ಅನುಸರಿಸ್ತಾ ಬಂದಿದ್ದೇವೆ. ಇದು ಸರಿಯಾದ ಕ್ರಮವಲ್ಲ ಅಂತಕ್ಕಂಥದ್ದನ್ನ 12ನೇ ಶತಮಾನದ ಶರಣರು ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಹೆಣ್ಣು ಬಿಟ್ಟು ಗಂಡು, ಗಂಡು ಬಿಟ್ಟು ಹೆಣ್ಣು ಬದುಕಿರಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರಕೃತಿಯ ನಿಯಮ. ಇಬ್ಬರು ಬೆಸೆದುಕೊಂಡಿರುವಾಗಲೇ ನವ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಹೆಣ್ಣು ಕನಿಷ್ಠ, ಗಂಡು ಶ್ರೇಷ್ಠ ಅಂತಕ್ಕಂಥ ಮನೋಭಾವ ನಮ್ಮಲ್ಲಿ ಒಳಗೆ ಒಡಮೂಡಿದ್ದು ಕೂಡ ಸುಳ್ಳಲ್ಲ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಇದು ಸಿನಿಮಾ ಒಂದರ ಸಣ್ಣ ಹಾಡಿನ ಒಂದು ತುಣುಕಷ್ಟೇ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಒಂದು ಬಿಟ್ಟು ಮತ್ತೊಂದು ಇರಲಿಕ್ಕೆ ಸಾಧ್ಯವಿಲ್ಲ. ನೀರು ಬಿಟ್ಟು ದೋಣಿ ಸಾಗೋದಿಲ್ಲ, ಮಾರ್ಗವನ್ನು ಬಿಟ್ಟು ಬಂಡಿ ಸಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಸತ್ಯವನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಬದುಕನ್ನು ಸುಲಭವಾಗಿ ಜಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಹೆಣ್ಣು ಹೆಣ್ಣೆಂದೇಕೆ ಬೀಳುಗಳೆಯುವಿರಿ, ಕಣ್ಣು ಕಾಣದ ಗಾವಿಲರೇ, ಹೆಣ್ಣಲ್ಲವೇ ನಿಮ್ಮನ್ನು ಹೆತ್ತವಳು, ಹೆಣ್ಣಲ್ಲವೇ ನಿಮ್ಮನ್ನು ಪರೆದವಳು ಅಂತ ಸಂಚಿಯ ಹೊನ್ನಮ್ಮ ಅವಳು ಕೂಡ ಈ ಮಾತನ್ನ ನಮಗೆ ಹೇಳುವ ಮೂಲಕ ನಮ್ಮೆಲ್ಲರನ್ನ ಬಡಿದೆಚ್ಚರಿಸಿದ್ದಾರೆ. ಜೊತೆಗೆ ಡಕ್ಕೆಯ ಬೊಮ್ಮಣ್ಣ ಅಂತಕ್ಕಂಥ ಒಬ್ಬ ಶರಣ ಅತ್ಯಂತ ವಿನೀತ ಭಾವದಲ್ಲಿ ಹೆಣ್ಣು ಗಂಡು ಭಿನ್ನ ಅಲ್ಲ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಸತಿಯ ಗುಣವ ಪತಿ ನೋಡಬೇಕಲ್ಲದೆ, ಸತಿಯ ಗುಣವ ಪತಿ ನೋಡಬೇಕಲ್ಲದೆ ಪತಿಯ ಗುಣವ ಸತಿ ನೋಡಬಹುದೇ ಎಂಬರು. ಈ ಸತಿಯ ಗುಣವನ್ನ ಗಂಡು ನೋಡ್ಬೋದು, ಆದರೆ ಪತಿಯನ್ನ ನೋಡ್ಬೋದಾ? ಹೆಣ್ಮಕ್ಳ ಬಗ್ಗೆ ನೂರಾರು ಮಾತುಗಳನ್ನ ಕೇಳ್ಬೋದು, ಆಕೆ ಬಗ್ಗೆ ವಿಚಾರ ಮಾಡ್ಬೋದು, ಆದರೆ ಎಂದಾದರೂ ಪತಿಯ ಗುಣವನ್ನು ಆಕೆ ನೋಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಮನೋಭಾವ ನಮ್ಮೆಲ್ಲರಲ್ಲಿ ಇದೆ. ಅದನ್ನೇ ಇಲ್ಲಿ ಕಾಣಿಸಿದ್ದಾರೆ. ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ? ಸತಿ ಯಾವುದಾದ್ರೂ ದೈಹಿಕವಾದ ಸೋಂಕುಗಳಿದ್ರೆ ಅದು ಪತಿಗೆ ಬರ್ತದೆ ತಾನೆ. ಹಾಗೆ ಪತಿಗಿರುವಂಥ ಸೋಂಕುಗಳು ಹೆಣ್ಣಿಗೆ ಬಾರದೆ ಇರ್ತವೆ ಅವರ ಪ್ರಶ್ನೆ. ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಪತಿಯಿಂದ ಒಂದು ವೇಳೆ ಸೋಂಕು ಬಂದಿದ್ರೆ ಅದು ಪತಿಗೆ ಕೇಡಲ್ಲವೇ? ಒಂದಂಗದ ಕಣ್ಣು, ಒಂದಂಗದ ಕಣ್ಣು ಉಭಯದಲ್ಲಿ ಒಂದು ಹಿಂಗಲಿಕ್ಕೆ. ಒಂದು ಎರಡು ದೇಹದ ಎರಡು ಕಣ್ಣುಗಳು, ಒಂದು ಕಣ್ಣಿಗೆ ಏನಾದರೂ ಊನಾದ್ರೆ ದೇಹಕ್ಕೆ ಊನ ತಾನೆ. ಭಂಗ ವಾರಿಗೆಂಬುದ ತಿಳಿದಲ್ಲಿಯೇ. ಇದು ಈ ಒಂದು ಕಣ್ಣಿನ ಸೋಂಕು ಮತ್ತೊಂದು ಕಣ್ಣಿಗೆ ಬಂದ್ರೆ, ಅಥವಾ ಒಂದು ಕಣ್ಣಿನ ಆಘಾತ ಇನ್ನೊಂದು ಕಣ್ಣಿಗೆ ಆಗ್ಲೇಬೇಕು ತಾನೆ. ಒಂದು ಮುಖದಲ್ಲಿ ಎರಡು ಕಣ್ಣುಗಳಿದ್ದಂತೆ ಗಂಡು ಹೆಣ್ಣುಗಳು, ಇವುಗಳಲ್ಲಿ ಭಿನ್ನತೆ ಏನು ಅರಿಯಬಾರದು ಅನ್ನುವ ಮಾತನ್ನ ಇಲ್ಲಿ ಡಕ್ಕೆ ಬೊಮ್ಮಣ್ಣವರು ಕಾಲಾಂತಕ ಭೀಮೇಶ್ವರ ಲಿಂಗಕ್ಕೆ ಸಲ್ಲಿಸಿತ್ತು. ಇದು ಹೆಣ್ಣು ಗಂಡು ಅಂತಕ್ಕಂಥ ಭಿನ್ನತೆಯಿಂದ ಬದುಕಿದ್ರೆ ಜೀವನ ಸಾಗಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನ, ಇದು ಸಂಸಾರಕ್ಕೆ ಕೇಡು ಅನ್ನುವ ಮಾತನ್ನ ಡಕ್ಕೆ ಬೊಮ್ಮಣ್ಣವರು ಇಲ್ಲಿ ವಿವರಿಸಿದ್ದಾರೆ. ಹಾಗಾಗಿ ಹೆಣ್ಣು ಗಂಡುಗಳಲ್ಲಿ ಭೇದವನ್ನು ಅರಸ್ತಕ್ಕಂಥ ನಾವುಗಳು ಇನ್ನು ಮುಂದೆ ಆ ಭೇದಗಳನ್ನು ಅರಸಬಾರದು. ಜೊತೆಗೆ ತೀರಾ ಇತ್ತೀಚೆಗೆ ನೋಡಿ, ಒಬ್ಬ ಪ್ರಸಿದ್ಧ ನಟ, ಇನ್ನೊಬ್ಬ ನಟಿ, ಅವರಿಬ್ಬರ ಸಂಬಂಧವನ್ನ ಹೇಗೆ ಜಾಲಾಡಿಬಿಟ್ರು.
ಆಕೆ ಅಪವಿತ್ರ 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 ಅನ್ನುವ ರೀತಿಯಲ್ಲಿ ಒಂದೇ ಸಮ ಎಲ್ಲ ಮಾಧ್ಯಮಗಳಲ್ಲಿ ಹೊಯ್ದಾಡಿದ್ಬಿಟ್ರು ಒಂದೇ ಸಮನೆ. ಆದರೆ ಅದಕ್ಕೆ ಅಪವಿತ್ರನಕ್ಕೆ ಆಕೆಯನ್ನ ಮಾತ್ರ ಹೊಣೆ ಮಾಡಿದ್ರು, ಆತನನ್ನು ಎಂದೂ ಕೂಡ ಹೊಣೆ ಮಾಡಲಿಲ್ಲ. ಆಕೆಗೆ ಜಾರಣೆ ಪಟ್ಟವನ್ನು ಕಟ್ತಾರೆ, ಆತನ ಮನವನ್ನ ಕದ್ದ ಅಥವಾ ಸಂಸಾರವನ್ನು ಒಡೆದು ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾರೆ ಹೊರತು ಆತನು ಕೂಡ ಅದಕ್ಕೆ ಅಷ್ಟೇ ಕಾರಣನಾಗಿದ್ದ ಅಂತಕ್ಕಂಥ ಸತ್ಯವನ್ನ ಯಾವ ಮಾಧ್ಯಮಗಳು ಹೇಳಲಿಲ್ಲ. ಹಾಗಾಗಿ ಆ ಪವಿತ್ರ ಅಪವಿತ್ರ ಅಪವಿತ್ರ ಅಂತ ಹೇಳಿ ಆಕೆಯ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿಯನ್ನು ಬೆಳೆದ್ರು. ಈ ಹಕ್ಕನ್ನ ಈ ಮಾಧ್ಯಮಗಳಿಗೆ ಕೊಟ್ಟವ್ರು ಯಾರು ಅಂದ್ರೆ ಈ ಮನಸ್ಥಿತಿ ಮಾತ್ರ. ಈ ಮನುವಿನ ಮನಸ್ಥಿತಿಯನ್ನ ನಾವು ದಾಟಿ ಬಂದ್ರೆ ಶರಣರ ಚಿಂತನೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.